ಹಾಯ್, ಹಲೋ, ನಮಸ್ತೆ. ಮತ್ತೊಂದು ವಿಡಿಯೋ ಸ್ವಾಗತ ಸುಸ್ವಾಗತ. ಸತತವಾಗಿ ಆರನೇ ದಿನ ಕೆಲಸ ನಡೀತಾ ಇದೆ ಕಂಟಿನ್ಯೂ ಆಗಿ. ಈಗ ಪ್ಲೌಡ್ ವರ್ಕ್ ಸ್ಟಾರ್ಟ್ ಆಗಿದೆ. ಟೋಟಲ್ ಆರು ದಿನ ಆಯಿತು ಕೆಲಸ ಮಾಡಾಕತ್ತಿ, ಆದರೆ ಇನ್ನೂ ಮುಗ್ತಾ ಇಲ್ಲ. ಸೊ ಈ ಥರ ಫಿನಿಶಿಂಗ್ ಲೆವೆಲಿಗೆ ಬಂದಿದೆ. ಇವಾಗ ಟೈಮ್ ನೋಡಿ, ಹನ್ನೊಂದು ಮೂವತ್ತೆರಡು ಆಗಿದೆ. ನೈಟ್ ಟೈಮ್ ಪ್ಲೌಡ್ ವರ್ಕ್ ಮಾಡ್ತಾ ಇದೆ ಕಂಟಿನ್ಯೂ ಆಗಿ. ಸೊ ಈ ಥರ ಎಲ್ಲ ರ್ಯಾಕ್ಗಳು ಮಾಡಿಸಿದ್ದೀನಿ ಪ್ಲೌಡಿಂದು, ಕಂಪ್ಲೀಟ್ ಟೋಟಲ್ ಆಗಿ ಚೇಂಜ್ ಮಾಡಿಸಿದೆ. ಇನ್ನೂ ಗ್ಲಾಸ್ ಫಿಟ್ಟಿಂಗ್ ಬಾಕಿ ಇದೆ ಇನ್ನು. ಇವೆಲ್ಲ ಮೆಟಲ್ ತೆಗಿಬೇಕು, ಇನ್ನು ಕಟ್ಟಲ್ಲಿ ತೆಗೆದು ಟೋಟಲ್ ಆಗಿ ಫಿನಿಶಿಂಗ್ ವರ್ಕ್ ಇದೆ. ಸೊ ಈ ಥರ ಇದೆ. ಇದು ನೋಡಿ, ಸಿಕ್ಕಾಪಟ್ಟೆ ಮೆಟಲ್ ಕೆಳಗಡೆ ಬಿದ್ದಿದೆ, ಇನ್ನೂ ಸೆಟ್ ಮಾಡಿಲ್ಲ ವರ್ಕ್. ಇದಕ್ಕಿನ್ನೂ ಫಿನಿಶಿಂಗ್ ಇದೆ. ಇದಕ್ಕಿನ್ನ ಗ್ಲಾಸ್ ವರ್ಕ್ ಬರುತ್ತೆ, ಅಲ್ಲೇ ಗ್ಲಾಸ್ ವರ್ಕ್ ಬರುತ್ತೆ ಔಟ್ ಸೈಡ್. ಟೋಟಲ್ ಆಗಿ ಈ ಸೈಡ್ ಈ ಥರ ಮಾಡಿದೆ. ಹೊಸದಾಗಿ ನೋಟ್ಬುಕ್ ಸ್ಟ್ಯಾಂಡ್ ತರಿಸಿದ್ದೀನಿ. ಸೊ ರಾತ್ರಿ ಹನ್ನೊಂದುವರೆ ಆದ್ರೆ ಕ್ಲೌಡ್ ವರ್ಕರ್ ಇನ್ನೂ ಬಿಡ್ತಾ ಇಲ್ಲ. ಟೋಟಲ್ ಆಗಿ ಮುಗಿಸ್ ನೋಡಿ. ನಮ್ಮ ಸೆಕೆಂಡ್ ಕಾರ್ಪೆಂಟರ್ ಹೆಂಗಿದೆ ಕಾಕ, ಹಾಯ್ ಮಾಡು. ಇದು ನಮ್ಮ ಚಿಕ್ಕಪ್ಪ. ಇಲ್ಲೊಬ್ಬ ನಮ್ಮ ಶಿಷ್ಯ ಇದ್ದಾನೆ. ಸೊ ಈ ಥರ ಏನೋ ಪೆಂಡಿಂಗ್ ಇದೆ ಟೋಟಲ್ ಆಗಿ. ಇನ್ನು ಈ ಕಡೆ ಬಾಕಿ ಇದೆ. ಸೊ ಈ ಕಡೆ ಎಲ್ಲ ಇನ್ನೂ ಇಲ್ಲಿ ಬರುತ್ತೆ ಟೋಟಲ್ ಆಗಿ. ಸೊ ಈ ಥರ ಮೆಟಲ್ ಇದೆ ಟೋಟಲ್ ಆಗಿ. ನಂದ ಸೊ ಈ ಥರ ಪ್ಲೌಡ್ ವರ್ಕ್ ಫುಲ್ ಸೆಟ್ಟಿಂಗ್ ಆಗಿದೆ. ಇದು ಇನ್ನೂ ಬಾಕಿ ಇದೆ ಪೂರ್ತಿ ಟೋಟಲ್ ಆಗಿ. ಈ ಕಡೆ ಒಂದು ಬರುತ್ತೆ ಇನ್ನು. ಸೊ ಲಾಸ್ಟ್ ಫೈನಲ್ ನೈಟ್ ಹನ್ನೊಂದು ಮೂವತ್ತಾದರೂ ಇನ್ನೂ ನಮ್ಮ ವರ್ಕರ್ಸ್ ಕಂಟಿನ್ಯೂ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಪೂರ್ತಿ ಮಾರ್ನಿಂಗ್ ಅವರು ಕಂಪ್ಲೀಟಾಗಿ ಮುಗಿಸ್ಕೊಡ್ತೀನಿ ಅಂತೇಳಿ ಚಾಲೆಂಜ್ ಮಾಡಿದ್ದಾರೆ. ನೋಡೋಣ, ಮುಗಿಸ್ಲಿ.